ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರ್ಯಾರು ನನ್ನ ಚಾನಲ್ ಈಗ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ನಾವು ಹೋಗಿದ್ದು ಇವತ್ತು ಹಾಸನದ ನೀರು ಬಾಗಿಲು ಆಂಜನೇಯ ದೇವಸ್ಥಾನ ಅಂತ. ನಮ್ಮ ಮನೆಯವರು ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ರಿಂದ ಮುಗಿಸ್ಕೊಂಡು ಬರಬೇಕಾದ್ರೆ ಹಾಗೆ ಈ ದೇವಸ್ಥಾನಕ್ಕೂ ಹೋಗ್ತಾಯಿದ್ದು. ಅಲ್ಲೆಲ್ಲ ಪುಟ್ಟ ಪುಟ್ಟ ಮಕ್ಕಳು ಇಟ್ಕೊಂಡು ಭಿಕ್ಷೆ ಬೇಡ್ತಾಯಿದ್ರು. ಅದು ನೋಡ್ಬಿಟ್ಟು ತುಂಬ ಅಂದರೆ ತುಂಬ ಬೇಜಾರಾಗ್ತಿತ್ತು. ಹಾಗೆ ಹೋಗ್ಬೇಕಾದ್ರೆ ಈ ಪಾಪು ನಗು ನೋಡಿಬಿಟ್ಟು ಫಿದಾ ಆಗೋಗಿದ್ದೀವಿ. ಅದನ್ನ ಏನು ಅಂತ ಗೊತ್ತಿಲ್ಲ, ಪಾಪು ಸ್ಮೈಲ್ ಅಷ್ಟು ಬ್ಯೂಟಿಫುಲ್ ಆಗಿತ್ತು. ಹಾಗೆ ದೇವಸ್ಥಾನದ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಷ್ಟರಲ್ಲಿ ನಮ್ಮ ಅತ್ತೆ ಮಗ ಸಿಕ್ತ. ಅವನು ದೇವಸ್ಥಾನಕ್ಕೆ ಬಂದಿದ್ದ ಕಾರಣ ಅವನು ಶಾಕ್ ಆದ, ಏನು ನೀವಿಲ್ಲಿ ಅಂತ. ನಮ್ಮ ಮನೆಯವ್ರು ಶಬರಿಮಲೆಗೆ ಹೋಗಿದ್ರಲ್ಲ, ಅದನ್ನು ಹೇಳ್ತಾ ಇದ್ದೆ, ಹೋದ್ರಾ, ನಂಗೆ ಗೊತ್ತೇ ಇಲ್ಲ ವಿಷಯ ಅಂತ ಹೇಳ್ದ. ಯಾಕಂದರೆ ನಾವು ಯಾರಿಗೂ ಹೇಳಿರಲಿಲ್ಲ ಶಬರಿಮಲೆಗೆ ಹೋಗೋದ್ರಿಂದ. ಹಾಗಾಗಿ ಆ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೆ. ಹ್ಞೂ ಸರಿ ಆಯಿತು ಬಾಯ್ ಅಂತ ಅವರು ಹೊರಟ. ಅಷ್ಟರಲ್ಲಿ ಬರೋ ಅಷ್ಟರಲ್ಲಿ ದೇವ್ರಿಗೆ ಅಲ ಅಲಂಕಾರ ಮಾಡಬೇಕು ಅಂತ ಕ್ಲೋಸ್ ಮಾಡಿಬಿಟ್ಟಿದ್ರು. ಆಮೇಲೆ ಇನ್ನೇನು ಅಂತ ವಾಪಸ್ಸು ನಾವು ಮನೆಗೆ ಬಂದ್ವಿ. ಆಮೇಲೆ ನೇಸರ ಅಂತ ನಮ್ಮ ರಿಲೇಷನ್ನೇ, ಅವಳು, ನಾನು, ನನ್ನ ಮಗ ಅಲ್ಲೇ ತಣ್ಣೀರಳ್ಳದಿ ತಣ್ಣೀರಳ್ಳದಲ್ಲಿರೋ ದೇವಸ್ಥಾನ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ಅಲ್ಲಿಗೆ ನಾನು, ಅವಳು, ನನ್ನ ಮಗ ಮೂರು ಜನ ಕೂಡ ನಡ್ಕೊಂಡು ಹೋಗ್ತಾ ಇದ್ದೀವಿ. ವೀಡಿಯೋ ತುಂಬ ಲೆಂತಿ ಆದರೆ ನಿಮಗೂ ನೋಡೋಕ್ಕೆ ಬೋರ್ ಆಗುತ್ತೆ. ಹಾಗಾಗಿ ಏನು ಮಾಡ್ತೀನಿ, ಸ್ಪೀಡ್ ಮಾಡಿಬಿಡ್ತೀನಿ. ಅದೇನಾಗುತ್ತೆ ಅಂದರೆ ನಿಮಗೆ ವೀಡಿಯೋ ಶೇಕ್ ಆಗ್ತಾಯಿದೆ ಅನ್ನೋ ರೀತಿ ಅನಿಸುತ್ತೆ. ಆದರೆ ಏನೂ ಮಾಡೋಕ್ಕಾಗಲ್ಲ. ತುಂಬ ಲೆಂತಿ ಆದರೆ ನನಗೂ ಸ್ವಲ್ಪ ಅಷ್ಟು ನನಗೆ ಇವಾಗ ಸ್ಟಾರ್ಟ್ ಮಾಡೋದ್ರಿಂದ ಮಾಡಿರೋದ್ರಿಂದ ಸ್ವಲ್ಪ ಸಪೋರ್ಟ್ ಮಾಡಿ ಅಂತೀನಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದು ಮಾಡಿರೋದ್ರಿಂದ ನನಗೆ ಇನ್ನೂ ಅದ್ರ ಬಗ್ಗೆ ಇನ್ನೂ ತಿಳ್ಕೊಬೇಕು. ಆಲ್ಮೋಸ್ಟ್ ತಿಳ್ಕೊತಾ ಇದ್ದೀನಿ, ಈಗೀಗ ಸ್ವಲ್ಪ ಅರ್ಥ ಆಗ್ತಾಯಿದೆ. ಎಲ್ಲರೂ ಹೇಳ್ತಾ ಇರೋದು ಅದೇ, ವೀಡಿಯೋ ತುಂಬ ಫಾಸ್ಟ್ ಆಗ್ತಿದೆ, ಸ್ವಲ್ಪ ಸ್ಲೋ ಆಗಲಿ ಅಂತ. ಅಂದರೆ ತುಂಬ ಸ್ಲೋ ಆಗಿಬಿಟ್ರೆ ಏನಾಗುತ್ತೆ ಗೊತ್ತಾ, ತುಂಬ ಲೆಂತಿ ಆಗೋಗ್ಬಿಡುತ್ತೆ. ನನಗೂ ಅದ್ರ ಬಗ್ಗೆ ಹೇಳೋಕ್ಕೂ ಅಷ್ಟು ಟಾಪಿಕ್ ಗೊತ್ತಾಗಲ್ಲ. ಹಾಗೆ ಎಷ್ಟು ಕ್ಯೂ ಇತ್ತು ಅಂದರೆ ತುಂಬಾ ಕ್ಯೂ ಇತ್ತು. ಅಲ್ಲಲ್ಲಿ ಒಂದೊಂದು ವೀಡಿಯೋ ಮಾಡ್ಕೋತಾ ಇದ್ದೆ. ಅಲ್ಲೇ ಹೋಮನೂ ಮಾಡಿದರು, ದೇವ್ರನ್ನೂ ಕೂಡ ಇಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ಅದೇ ನಾವು ಲಾಸ್ಟ್ ಟೈಮ್ ಹೋಗಿದ್ವಲ್ಲ ನಮ್ಮ ಮನೆಯವ್ರ ಬರ್ಡೇ ಟೈಮು, ಅದೇ ದೇವಸ್ಥಾನನೇ. ಇಷ್ಟು ಜನ ಸೇರಿದ್ದಾರೆ. ಅಂದರೆ ಜನ ತುಂಬ ಕಮ್ಮಿ ಅಲ್ಲಿ ಹೋಗ್ತಾರೆ ಸಂಜೆ ಟೈಮು. ಆದರೆ ಇಷ್ಟು ಕ್ಯೂ, ಪ್ರಸಾದ ಎಲ್ಲ ಮಾಡಿಸಿದ್ರಿಂದ ಆಂಜನೇಯ ಸ್ವಾಮಿದಲ್ವ, ಹಾಗಾಗಿ ಕ್ಯೂ ತುಂಬ ಇತ್ತು. ಹಂಗೆ ಹಿಂಗೆ ಇದು ಮಾಡ್ಕೊಂಡು ಮಕ್ಕಳು, ನಾನು, ನನ್ನ ಮಗ, ನೇಸರ, ನಾನು ಮೂರು ಜನ ಕೂಡ ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ಆಗ ನನ್ನ ಮಗಳು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡಿರೋದ್ರಿಂದ ಅವಳು ಬಂದಿರಲಿಲ್ಲ. ನನ್ನ ಮಗನ ನಾನು ಎತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ನೇಸರನು ಪಾಪ ನಡ್ಕೊಂಡೇ ಬರ್ತಾಯಿದ್ಲು. ಅಂದರೆ ಎಲ್ಲ ದೇವ್ರ ಮುಟ್ಟಿ ನಮಸ್ಕಾರ ಮಾಡ್ತಾಯಿದ್ರು. ಅದಕ್ಕೆ ಅಲ್ಲಿ ಇದ್ದಿದ್ದ ಐನಾರು ಬೈತಾಯಿದ್ರು, ಹೀಗೆ ಮಾಡಬೇಡಿ, ದೇವ್ರನ್ನ ಮುಟ್ಟಬೇಡಿ ಮುಟ್ಟಬೇಡಿ ಅಂತ. ಆದರೂ ನಮ್ಮ ಜನಗಳು ಕೇಳೋದೇ ಇಲ್ಲ ಬಿಡಿ. ಈಗ ಏನು ಮಾಡಬೇಡಿ ಅಂತ ಹೇಳ್ತಾರೆ ಅದನ್ನೇ ಜಾಸ್ತಿ ಅಲ್ವಾ ಎಲ್ಲರೂ ಮಾಡೋದು. ಹಾಗೆ ಹೋಗ್ತಾ ಇರಬೇಕಾದ್ರೆ ನನ್ನ ಫ್ರೆಂಡು ಕೂಡ ಅಲ್ಲಿ ಅದೇ ದೇವಸ್ಥಾನಕ್ಕೆ ಬಂದಿದ್ದರು. ಅಲ್ಲೇ ಹೋಗ್ತಾ ಇರ್ತಾರೆ. ಈಗ ನೋಡಿ, ನಾನು ವೀಡಿಯೋ ಮಾಡೋದು ನೋಡಿಬಿಟ್ಟು ಎಲ್ಲಿ ಹೋದ್ರೂ ಬಿಡಲ್ಲ, ವೀಡಿಯೋ ವೀಡಿಯೋ ಅಂತಲೇ ಇರ್ತಾಳೆ ಅಂತ ಇದು ಮಾಡ್ತಾರೆ. ಆಮೇಲೆ ಅವ್ರ ಅತ್ತೆನವರು ಒಟ್ಟಿಗೆ ಬಂದಿರ್ತಾರೆ. ನಾನು ಹಾಗೆ ದೇವಸ್ಥಾನದೆಲ್ಲ ಫೋಟೋ ಡೆಕೋರೇಷನ್ ಎಲ್ಲ ಮಾಡಿದ್ರಲ್ಲ, ಹಾಗೆ ಒಂದು ಕ್ಲಿಪ್ಪಿಂಗ್ ತೆಕ್ಕೊಂಡೆ, ಚೆನ್ನಾಗಿತ್ತು. ಅಲ್ಲಿ ಎಲ್ಲರೂ ಬೇಗ ಬೇಗ ಕಳಿಸ್ತಾರೆ, ತುಂಬ ರಶ್ ಆಗಿಬಿಟ್ರೆ ಇದಾಗಲ್ಲ ಅಂತ. ಫೈನಲಿ ದೇವ್ರನ್ನ ನೋಡೋ ಟೈಮ್ ಬಂತು. ಇದೊಂಚೂರು ಮುಂಚೆ, ಅಂದರೆ ಇನ್ನೂ ದೇವ್ರು ನೋಡಿಲ್ಲ ನಾವು, ಮುಂಚೆ ಬಂತು ಕ್ಲಿಪ್ಪಿಂಗು. ಹಾಗಾಗಿಬಿಟ್ಟು ನೋಡಿ ಈಗ ಅದನ್ನೆಲ್ಲರಿಗೂ ಅಷ್ಟೇ. ಇಲ್ಲಿ ಗಣೇಶ ದೇವಸ್ಥಾನ ಇದೆ ಮತ್ತು ಶನಿದೇವರು, ಇದು ಕೈ ಮುಗ್ದೆ ಎಲ್ಲರೂ ಹೋಗೋದು. ಇದಾದಮೇಲೆ ಫಸ್ಟ್ ಅಲ್ಲಿ ಕೈ ಮುಗ್ದುಬಿಟ್ಟು ಆಮೇಲೆ ಈ ಲೈನಲ್ಲಿ ನೋಡಿ ಬೆಳ್ಳಿದ್ದು ಇದನ್ನು ಎಲ್ಲರಿಗೂ ಅದನ್ನು ಆಶೀರ್ವಾದ ಅಂತ ಹಾಕ್ತಾರೆ ಮಕ್ಕಳಿಗೆ, ನಮಗೆ ಎಲ್ರೂ ಅಷ್ಟೇ. ಆ ದೇವಸ್ಥಾನಕ್ಕೆ ಯಾರೇ ಹೋಗಲಿ ಆ ಥರ ಹಾಕ್ತಾರೆ ಅವರು. ಫೈನಲಿ ದೇವ್ರು ನೋಡಿದೆ, ಎಷ್ಟು ಖುಷಿಯಾಗೋಯ್ತು ಅಂದರೆ ಬೆಳ್ಳಿದ್ರಲ್ಲೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ಅಷ್ಟು ಚೆನ್ನಾಗಿತ್ತು. ನಂತರ ಅಲ್ಲೇ ಒಬ್ಬರು ಮಂಗಳಾರತಿ ಕೊಡ್ತಾಯಿದ್ರು, ಆ ಮಂಗಳಾರತಿನೂ ತೊಗೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಈಗ ಫೈನಲಿ ನವಗ್ರಹ ದೇವರು ಸಿಕ್ತು. ಇದನ್ನು ಹಾಗೆ ಒಂದೇ ರೌಂಡು, ಯಾಕಂದರೆ ಈಗ ತುಂಬ ರೌಂಡು ಹೊಡಿಯೋಕ್ಕಾಗಲ್ಲ. ಅಲ್ಲಿ ಹಂಗೆ ಕೈ ಮುಕ್ಕೊಂಡು ಅಲ್ಲೇ ನಾಮ ಮತ್ತು ತೀರ್ಥ ಎಲ್ಲ ಅಲ್ಲೇ ಕೊಡೋದ್ರಿಂದ ಅಲ್ಲಿ ಅಲ್ಲೂ ಕ್ಯೂ ಇದೆ, ಅಲ್ಲೂ ಕ್ಯೂ ಅಲ್ಲಿ ವೆಯ್ಟ್ ಮಾಡಿ ತೊಗೊಂಡು ನೆಕ್ಸ್ಟು ಮುಂದೆ ಹೋಗ್ತೀವಿ. ಊಟ ಸ್ಟಾರ್ಟ್. ಆಲ್ಮೋಸ್ಟು ನಾವು ಹೋಗಿದ್ದು ಎರಡೂವರೆ ಆಗಿದ್ದರಿಂದ ಊಟ ಎಲ್ಲ ಆಲ್ಮೋಸ್ಟ್ ಖಾಲಿ ಆಗಿತ್ತು. ಆದರೂ ನೋಡಿ ಜನಗಳು ತುಂಬ ಇದ್ದರು, ತುಂಬ ಇದ್ದರು. ಎಷ್ಟು ಜನ ಅಂದರೆ ಅಷ್ಟು ಜನ ಇದ್ದರು. ನಾವು ನೋಡಿ ಸುಸ್ತಾಗೋದ್ವಿ ನೋಡಿ, ನೇಸರ್ನ ವೆಯ್ಟ್ ಮಾಡ್ತಾವೆ. ಆಲ್ಮೋಸ್ಟ್ ಪ್ರಸಾದ ಎಲ್ಲ ಖಾಲಿಯಾಗಿತ್ತು, ಇನ್ನೊಂದು ಸ್ವಲ್ಪ ಏನೋ ಇತ್ತು ಅಷ್ಟೇ ಬಾಕಿ.